ಅರ್ನ್ ಮಾಡೋದು, ಇನ್ವೆಸ್ಟ್ ಮಾಡೋದು, ಲಾಸ್ ಮಾಡ್ಕೊಳ್ಳೋದು, ಇಷ್ಟೇ ಜೀವನನ. ನಾನು ಬೆಳೆಯೋದು ಯಾವಾಗ? ನನಗೆ ಯಾರಾದರೂ ಒಬ್ಬರು ಗೈಡ್ ಬೇಕು, ನನಗೆ ಯಾರಾದರೂ ಸಪೋರ್ಟ್ ಮಾಡ್ತಾರಾ ಅಂತ ನಾನು ನೋಡಬೇಕಾದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದೆ ಸತ್ಯ ಸರ್. ಬಿಸ್ನೆಸ್ ಅಂತ ಬಂದಾಗ ಓನರ್ ಹೇಗಿರಬೇಕು, ನೀವು ಬಿಸ್ನೆಸ್ ಓನರ್ ಅನ್ನೋ ಟೈಟೆಲ್ಲ ಕೊಡ್ತಾ ಅವ್ರು ನೋಡ್ತೀನಿ. ವೆಬಿನಾರ್ನ ಅಟೆಂಡ್ ಮಾಡಿ ಇಮ್ಮಿಡಿಯೇಟಾಗಿ ಡೈಮಂಡ್ ಮೆಂಬರ್ಗೆ ಜಾಯ್ನ್ ಆಗ್ತೀನಿ. ಅಲ್ಲಿಂದ ನನ್ನ ಜರ್ನಿ ಶುರು ಆಗುತ್ತೆ. ಇದೇನು 10-15 ವರ್ಷ 20 ವರ್ಷ ಕತೆ ಅಲ್ಲ, ಜಸ್ಟ್ 3-4 ಮಂತ್ಸ್. ನಾನು ಡಿಸೆಂಬರಲ್ಲಿ ಜಾಯ್ನ್ ಆಗಿದ್ದು. I'm a quick learner, ಬೇಗ ಇಂಪ್ಲಿಮೆಂಟ್ ಮಾಡ್ತೀನಿ. ಇವತ್ತು ಸೆಕೆಂಡ್ ಲೆವೆಲ್ ಲೀಡರ್ಸ್ ರೆಡಿ ಇದ್ದಾರೆ, ಬ್ರಾಂಚಸ್ ಡೆವಲಪ್ ಆಗ್ತಾ ಇದೆ, ನಂದೇ ಫ್ರಾಂಚೈಸಿ ಡೆವಲಪ್ ಆಗ್ತಾ ಇದೆ. ಇವತ್ತು ಜನ founder director, author, curriculum developer ಅಂತ ನನ್ನ ಗುರುತಿಸ್ತಾ ಇದ್ದಾರೆ. ನಾನು ಇಷ್ಟೇ ಬೆಳೆದ್ರೆ ಸಾಲದು, ನಾನು ಇನ್ನೂ ಸ್ವಲ್ಪ ಜನಕ್ಕೆ ಕೈ ಜೋಡಿಸ್ಬೇಕು ಅಂತ ಇವತ್ತು ಬೆಂಗಳೂರಿನಾದ್ಯಂತ ಯಾರೆಲ್ಲ ನಂತರ ಪ್ರೀ ಸ್ಕೂಲ್ಸ್ ರನ್ ಮಾಡ್ತಿದ್ದಾರೋ ಅವರಿಗೆ ಕೊಲಾಬ್ರೇಟಿವ್ ಅನ್ನೋ ಒಂದು ಆಪರ್ಚುನಿಟಿನ ಕೊಟ್ಟು 15 ಬ್ರಾಂಚಿಗೆ ಇವತ್ತು ಕೊಲಾಬ್ರೇಟ್ ಮಾಡಿದ್ದೀವಿ. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ನಾರ್ತ್ ಕರ್ನಾಟಕ ಅಥಣಿಯಲ್ಲೂ ಕೂಡ ಬ್ರಾಂಚ್ ಆಗಿದೆ. ಈಗ ರಾಯಚೂರಲ್ಲೂ ಓಪನ್ ಆಗ್ತಾ ಇದೆ. ಏನಪ್ಪ ಇವಳು ಇಷ್ಟು ಬೇಗ ಹಿಂಗೆ ಮುಂದೆ ಹೋಯ್ತು ಅನ್ನೋ ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ ಅಂದರೆ ಕಾನ್ಫಿಡೆನ್ಸ್. ಆ ಕಾನ್ಫಿಡೆನ್ಸ್ ಬಿಲ್ಡ್ ಆಗಿದ್ದು yes of course from BTA. Business owner strategies ಏನಿರಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಅಂದರೆ ಏನಿರಬೇಕು, ನನಗೆ ಫಿನಾನ್ಷಿಯಲ್ ಅನಲೈಸಿಸ್ ಹೇಳ್ಕೊಟ್ಟಿದ್ದಾರೆ, ಚೆಕ್ ಲಿಸ್ಟ್ ಹೇಳ್ಕೊಟ್ಟಿದ್ದಾರೆ, ಡಿಜಿಟಲ್ ಮಾರ್ಕೆಟಿಂಗ್ ನಮ್ಮ ಮಾರ್ಕೆಟ್ನ ಆಳ ಅಳತೆ ಏನು ಅಂತ ತಿಳಿಸಿದ್ದಾರೆ. ಇದರಿಂದ ಇವತ್ತು ನಾನು ಒಬ್ಳು ಸ್ವತಂತ್ರ ವುಮನ್ ಆಂಟ್ರಪ್ರನರ್ ಆಗಿ ನಿಲ್ಲಕ್ಕೆ ಸಾಧ್ಯ ಆಗಿದೆ. Thank you BTA and team, and thank you Satya sir and Anu ma'am.